ಆತಂಕ ಜಾಸ್ತಿ, ಏನಾಗ್ಬಿಡುತ್ತೋ ಅನ್ನೋ ಭಯ. ಖಂಡಿತ ಒಳ್ಳೆದಾತು ಹೋಗಿ ಮೂರು ಬಾರಿ ಐದು ಬಾರಿ ನೀರು ಹಾಕ್ಸಿ ಕರ್ಕೊಂಬಂದ ಪರಿಹಾರ. ಮನೆ ತ್ರಿಶೂಲ್ ಚುಚ್ಚಿ ಒಂದು ಮನೇಲಿ ಇಡಿ, ಒಂದು ಮನೆ ಬಾರ್ ಹೊಡೆದಾಕಿ. ಮಾತಾಡ್ರೆ ಬರೀ ಜಗಳ, ಕಿರಿಕಿರಿ, ಮನೇಲೇ ನೆಮ್ಮದಿ ಇಲ್ಲ. ಹೇಳದ್ ಮಾತು ಕೇಳದ ಯಾರ ಬಗ್ಗೆ ನೋಡ್ಬೇಕು?
ಕೆ ಆರ್ ಪೇಟೆ ತಾಲೂಕು ಸಂತೆಬಚ್ಚಳ್ಳಿ ಹೋಬಳಿ ನಾಯಕನಹಳ್ಳಿಯಿಂದ ಅಶ್ವಿನಿ ಅಂದ್ಬಿಟ್ಟು. ನಾವು ತುಂಬ ಒಂದು ವರ್ಷ ಆಯಿತು ಇಲ್ಲಿ ಬರೋದು ಸ್ಟಾರ್ಟ್ ಮಾಡಿ. ತುಂಬ ತಲೆನೋವಿತ್ತು ನನಗೆ ಎಷ್ಟೋ ವರ್ಷಗಳಿಂದ, ಚಿಕ್ಕೂರಿಂದನೇ ಹೇಳ್ಕೋಬೇಕು ಅಂದರೆ ನನಗೆ ಚಿಕ್ಕೂರಿಂದನೂ ತಲೆನೋವೇ ಇತ್ತು. ಎಷ್ಟೋ ಔಷಧಿ ಎಲ್ಲ ಬಿಡಿಸಿ ಎಲ್ಲ ಮಾಡಿದ್ವಿ, ಎಲ್ಲ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ವಿ, ಎಲ್ಲೂ ಹುಷಾರಾಗಿಲ್ಲ. ಹಿಂಗೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದೆ. ಎರಡು ಸಲ ಅಂತ ತೀರ್ಥ ಸ್ನಾನ ಮಾಡ್ಕೊಂಡ್ವಿ, ಕಂಪ್ಲೀಟಾಗಿ ತಲೆನೋವು ವಾಸಿ ಆಯಿತು. ಮತ್ತು ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ಮೇ, ಹಸುಗಳ್ಗಲ್ಲಿ ಏನಾರಲ್ಲಿ ದುಡ್ಡು ಕಾಸಲ್ಲಿ ಎಲ್ಲ ತುಂಬಾ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ಗಂಡ ಹೆಂಡ್ತಿ ಅಂತೂ ಯಾವಾಗಲೂ ಕಿತ್ತಾಡವು. ಈಗ ಎಲ್ಲ ನೆಮ್ಮದಿಲಿದ್ದೀವಿ. ಹೇಳ್ಕೋಬೇಕು ಅಂದರೆ ಈ ದೇವ್ರ ಆ ಥರ ಪವಾಡನೇ ಐತೆ. ನಾನು ಇಲ್ಲಿ ಇದೀಗ ಇವಾಗ ಗೃಹಪ್ರವೇಶ, ನಮ್ಮ ಚಿಕ್ಕತ್ತೆ ಮನೆ ಗೃಹಪ್ರವೇಶ ಆಗ್ತೈತೆ, ದೇವ್ರು ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ, ಬಸಪ್ಪನೂ ಕರ್ಕೊಂಡು ಹೋಗಿದ್ವಿ, ಈ ತಾಯಿನೂ ಕರ್ಕೊಂಡು ಹೋಗಿದ್ವಿ. ತುಂಬ ಒಳ್ಳೆಯದಾಗಿ ಮೆರೆಸಿ ಕಳಿಸಿದ್ವಿ. ಈಗ ಆವಾಗಲಿಂದ ಬರೋಕ್ಕಾಗಲಿಲ್ಲ, ಆರು ತಿಂಗಳಾಯಿತು ಮತ್ತೆ ಇಲ್ಲಿಗೆ ಬರೋ ಸ್ಟಾರ್ಟ್ ಮಾಡಿ ಆರು ತಿಂಗಳಿಂದ ಬಂದಿರಲಿಲ್ಲ. ಬಂದಿಲ್ಲ ಅಂದ್ರೂ ಆ ತಾಯಿ ಅಲ್ಲೇ ನೆನೆಸ್ಕೊಂಡ್ರು ನಾನು ಏನೇ ಕೆಲಸ ಆಗಬೇಕು ಅಂದರೂ ಪಟ್ಟಂತ ಅಲ್ಲೇ ಕೆಲಸ ಆಗುತ್ತೆ. ಯಾವ ಒಂದು ಎಲ್ಲರ ಒಂದು ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೂ ಒಂದು ಯಾವ್ದಾರ ವ್ಯವಹಾರ ಮಾತಾಡಬೇಕು ಅಂದರೂ ಈ ತಾಯಿ ನೆನೆಸ್ಕೊಂಡು ಮುಂದೆ ಹೋದರೆ ಒಳ್ಳೇದಾಯ್ತದೆ. ನಾನು ಅವ್ರು ಹೇಳಿದ್ರು ಬರ್ದವರು ಪರವಾಗಿಲ್ಲ, ಅಲ್ಲೇ ನೆನೆಸ್ಕೊಂಡ್ರು ಒಳ್ಳೇದಾಗುತ್ತಂತ. ಆ ಥರ ನೋಡೋಣ ಅಂತ ಪ್ರಯೋಗ ಮಾಡಿದೆ, ಒಳ್ಳೇದಾಯಿತು, ಪರವಾಗಿಲ್ಲ. ಇಲ್ಲಿಗೆ ಬಂದಮೇಲೆ ನಾವು ನೆಮ್ಮದಿಲಿದ್ದೀವಿ. ಇವಾಗಲೂ ಏನಕ್ಕೆ ಬಂದಿದ್ದೀನಿ ಅಂದರೆ ಇಲ್ಲಿಗೆ ಬಂದು ಹೋದ್ರಿ ಹೋಗ್ಬಿಟ್ಟೆ ನಾನು ಏನೋ ತಗೋಬೇಕು ಅಂದ್ರೂ, ಈಗ ಒಂದು ವೆಹಿಕಲ್ಸ್ ತಗೋಬೇಕು ಅಂತ ಇದ್ದೀನಿ, ಅದು ವ್ಯಾಪಾರದಲ್ಲಿದೆ. ಅಲ್ಲೇ ಇವ್ರು ಹೇಳಿದ್ರೆ, ಇವು ಕವಡೆ ಶಾಸ್ತ್ರದಲ್ಲಿ ಇವಾಗ ಹೇಳ್ತಾರೆ, ಇವ್ರು ಹೇಳಿದ್ರೆ ಮೂವ್ ಮಾಡೋದಿಲ್ಲ ಅಂದರೆ ತಗೊಳ್ಳಲ್ಲ ನಾನು. ಒಂದು ಹಸು ತಗೋಬೇಕು, ವ್ಯಾಪಾರ ಮಾಡಿ ಮುಗಿಸ್ಕೊ ಬಂದ್ರೂ ಇವ್ರು ಹೇಳಿದ್ರೆ ಮಾತ್ರ ತಗೊಂತೀನಿ, ಇಲ್ಲ ಅಂದರೆ ತಗೊಳ್ಳಲ್ಲ. ಅದ್ರ ಬಗ್ಗೆ ಹೇಳಂಗೆ ಇಲ್ಲ ಬಿಡಿ. ಏನೋ ನಮ್ಮ ಮಕ್ಳಿಗೂ ಹುಷಾರಿರ್ಲಿಲ್ಲ, ಈಗ ನನ್ನ ಪಾಪಗೂ ಹುಷಾರಿಲ್ಲ, ಅದಕ್ಕೂ ಬಂದಿದ್ದೀನಿ. ಅವನಿಗೂ ಎಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಯಾಕೋ ಜ್ವರ, ಬ್ಲಡ್ಡೆಲ್ಲ ಚೆಕ್ ಮಾಡಿಸ್ ಚೆಕ್ ಮಾಡಿಸಿದ್ವಿ, ಎಲ್ಲ ತನೂ ಜ್ವರ ಬಿಡ್ತಾ ಇರಲಿಲ್ಲ. ಅದಕ್ಕೆ ತಾಯಿ ಒಂದ್ಸಲ ನಾಳೆ ಹುಣ್ಣಿಮೆ ಅಂತ ಗೊತ್ತಿರಲಿಲ್ಲ ನನಗೆ, ಬಂದಿದ್ದೀನಿ. ಮತ್ತೆ ನಾಳೆ ಬರ್ಬೇಕು ನಾನು, ನಾಳೆ ಬರ್ತೀನಿ. ತೀರ್ಥ ನಾಳೆ ಹುಣ್ಣಿಮೆ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ನಾಳೆ ಹುಣ್ಣಿಮೆ ಐತೆ ಅಂತ. ತೀರ್ಥ ಸ್ನಾನ ಮಾಡಿದ್ರು ಪರವಾಗಿಲ್ಲ, ನಮ್ಮ ಹುಡುಗಿಗೆ ಹುಷಾರಿರ್ಲಿಲ್ಲ, ತೀರ್ಥ ಸ್ನಾನ ಮಾಡಿಸಿದ್ಮೇಲೆ ಕಂಪ್ಲೀಟಾಗಿ ಚೆನ್ನಾಗವಳು. ಒಂದು ವರ್ಷದಿಂದ ಅವಳಿಗೆ ಜ್ವರ ಅನ್ನೋದೇ ಇಲ್ಲ, ಇವಾಗ ಚೆನ್ನಾಗಿದ್ದಾಳೆ. ಅವ್ರು ಹೇಳಿದ ಮಾತಲ್ಲಿ ಏನಿಲ್ಲ ಬಿಡಿ, ಸುಳ್ಳೇ ಬರೋಲ್ಲ. ಆ ನಂಬಿಕೆ ಮೇಲೆ ನಾನು ಬಂದಿರೋದು ಇವತ್ತು. ನಾಳೆ ಒಂದು ವೆಹಿಕಲ್ಸ್ ತಗೊಳಕ್ಕೆ ಹೋಗ್ಬೇಕು, ಅವ್ರು ಇವತ್ತು ಏನು ಹೇಳ್ತಾರೆ ಅದನ್ನು ಕೇಳ್ಬಿಟ್ಟು ಮುಂದಕ್ಕೆ ಮೂವ್ ಮಾಡ್ಬೇಕು. ಅಲ್ಲಿಗೆ ಸ್ಟಾಪ್ ಮಾಡಿಸಿದ್ದೀವಿ, ಮುಂದೆ ಮುಂದಕ್ಕೆ ಹೋಗಿಲ್ಲ, ಹೇಳಿದ್ದೀವಿ. ಅವ್ರು ಇವಾಗ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಹೋಗ್ಬಿಟ್ಟು ನಾಳೆ ತಗೊಂಡು ಬರ್ಬೇಕು ಇಲ್ಲಿಗೇನೆ. ತುಂಬ ಜನ ಕೊಡ ನನ್ನ ನನ್ನ ಕಡೆಯಿಂದ ತುಂಬ ಜನ ಬಂದಿದ್ದಾರೆ. ನನ್ನನ್ನು ಕೇಳ್ಕೊಂಡು ಎಷ್ಟೋ ಜನ ಬಂದಿದೆ, ಎಷ್ಟೋ ಜನ ಕೊಡೋದಾಗದೆ. ಪಾಪ ಇವತ್ತು ಬೆಂಗಳೂರಿಂದ ಅವ್ರು ಒಂದ್ಸಲ ಬಂದು ಹೋಗಿದ್ರು, ನನ್ನ ಜೊತೆನೇ ಬಂದಿದ್ರು. ಪರವಾಗಿಲ್ವಂತ ಇಲ್ಲಿಗೆ ಬಂದಮೇಲೆ ಅಕ್ಕ ಮತ್ತೊಂದು ಸಲ ಹೋಗ್ಬೇಕು ಅಂದರು. ಬಾರಪ್ಪ ನಾನು ಹೋಯ್ತಾ ಇದ್ದೀನಿ ಇವತ್ತು ಅಂದರು. ಅವರು ಪಾಪ ಬೆಂಗ್ಳೂರು, ನಾನು ಬೆಳಿಗ್ಗೆನೇ ಬಂದೆ, ಇವತ್ತೇ ನಂದು ಟೋಕನ್ ನಂಬರು, ಈಗ ಅವಳಿಗೋಸ್ಕರನ ಕಾಯ್ತಿದ್ದೆ. ಇವಾಗ ಅವರು ಬಂದಿದ್ದಾರೆ, ಅವ್ರಿಗೆ ಒಳ್ಳೆ ನಿಜ ನಿಜ. ನಮ್ಮ ಮೈದಾನ ಒಬ್ರು ಹಂಗೆ ಆಡ್ತಿದ್ರು, ಮೈದ ಒಬ್ರು ಕಳ್ದೋಗಿದ್ರು. ಹೇಳ್ಕೋಬೇಕು ಅಂದರೆ ತುಂಬ ವರ್ಷ ಆಗಿತ್ತು, ಒಂದು ಮೂರು ವರ್ಷ ಆಗಿತ್ತೇನೋ ಹೊಂಟೋಗಿ. ಅವ್ರು ಅವ್ರ ಹೆಂಡ್ತಿ ತೀರೋದ್ಮೇಲೆ ಅವರು ಹೊಂಟೋಗ್ಬಿಟ್ಟಿದ್ರು. ಈ ದೇವ್ರಿಗೆ ಬಂದೆ ಹೋದ್ಮೇಲೆ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟು ನಾವೇನೇನು ಪೇಪರ್ಗೆಲ್ಲ ಆಗಿತ್ತು, ಎಲ್ಲ ಸ್ಪ್ರೆಡ್ ಆಗಿತ್ತು, ಎಲ್ಲೂ ಅವ್ರು ಸಿಗಲಿಲ್ಲ. ನಾವೆಲ್ಲ ಹುಡ್ಕಬಾರ್ದು ಜಾಗದಲ್ಲೆಲ್ಲ ಹುಡ್ಕಿದ್ದು, ಎಲ್ಲೂ ಸಿಕ್ಕಿರಲಿಲ್ಲ. ಇಲ್ಲಿಗೆ ಬಂದು ಹೋದ್ಮೇಲೆ ಇವ್ರು ಹೇಳಿದ್ರು, ನಲ್ವತ್ತೆಂಟು ದಿನ ಟೈಮ್ ಕೊಟ್ಟಿದ್ರು, ನಲ್ವ ಇಪ್ಪತ್ತೆರಡು ದಿನ ಏನೋ ಪೂಜೆ ಮಾಡೋಕ್ಕೆ ಅಂತ ಕೊಟ್ಟಿದ್ರು. ಅವ್ರು ಇಪ್ಪತ್ತೊಂದು ದಿನಕ್ಕೆ ಬಂದರು. ಪವಾಡನೇ ಹೇಳ್ಕೋಬೇಕು ಅಂತ ಎಷ್ಟು ಆ ಮೆಣ್ಸಿಕಾಯಲ್ಲಿ ಎಷ್ಟು ಪವರ್ ಐತೋ ಆ ತಾ ಅದು ಅದಕ್ಕಿಂತ ಎಷ್ಟು ಪವರ್ ಐತೆ ಈ ತಾಯಿಲಿ. ನನ್ ಖುಷಿ ದೇವ್ರಿಗೆ ಬರೋದೇ ಒಂದು ಖುಷಿ ನನಗೆ. ಹ್ಞೂ ಎಲ್ಲ ಎಲ್ಲ ವ್ಯವಸ್ಥೆನೂ ಚೆನ್ನಾಗೈತೆ. ಹ್ಞೂ ಹ್ಞೂ ಪ್ರಸಾದನೇ ಎಲ್ಲ ಚೆನ್ನಾಗೈತೆ, ಏನು ಪ್ರಾಬ್ಲಮ್ ಇಲ್ಲ. ಬಂದವ್ರಿಗೂ ಒಳ್ಳೇದೈತೆ, ಯಾರಿಗೂ ಆಗಿಲ್ಲ. ನಂಬಿಕೆ ಇರಬೇಕು. ಫಸ್ಟು ಒಂದ್ಸಲ ಬಂದ್ಬಿಟ್ಟು ಹೋಗ್ಬಿಡೋದಲ್ಲ, ಮತ್ತೆ ಇನ್ನೊಂದ್ಸಲ ಬರಬೇಕು. ಒಂದ್ಸಲಗೆ ಏನೋ ಗೊತ್ತಾಗಲ್ಲ, ಮತ್ತೆ ಇನ್ನೊಂದ್ಸಲ ಬರಬೇಕು. ನಾನು ತುಂಬ ಈ ಒಂದು ವರ್ಷ ಆಯಿತು ಬರೋ ಸ್ಟಾರ್ಟ್ ಮಾಡಿ, ಎಲ್ಲೂ ವಾಸಿಯಾಗಿರ್ಲಿಲ್ಲ. ಎಲ್ಲಿ ಎರಡು ಸಲ ಸ್ನಾನ ಮಾಡಿದೆ ಅಷ್ಟೇ. ಇನ್ನೂ ಒಂದು ಸಲ ಬರ್ಬೇಕು, ಮೂರು ಸಲ ಹೇಳಿದ್ರು, ಎರಡೇ ಸಲ. ಇನ್ನೊಂದು ಸಲ ಬರ್, ನಾಳೆ ಹುಣ್ಮೆ ಅಂತ ಗೊತ್ತಿರ್ಲಿಲ್ಲ, ನಾನು ನಾಳೆನೇ ಬರುನಿ. ನಾನು ಬರ್ತಾ ಇರ್ತೀನಿ, ಏನಾರು ಪ್ರಾಬ್ಲಮ್ ಆದ್ರೆ ಬರ್ತಾ ಇರ್ತೀನಿ ಮನೇಲಿ. ಇವಾಗ ಏನೋ ತಗೋಬೇಕು ಅಂದ್ಕೊಂಡೇ ಬಂದಿದ್ದೀನಿ ಇಲ್ಲಿ. ಕರ್ ಗೃಹಪ್ರವೇಶ ಕರ್ಕೊಂಡು ಹೋಗಿದ್ದೆ ನಮ್ಮೂರಿಗೆ ಈಗ ಒಂದು ಮೂರು ತಿಂಗಳಲ್ಲಿ, ಆವಾಗಲಿಂದ ಬಂದಿರಲಿಲ್ಲ ಇಲ್ಲಿಗೆ. ಹೋಗ್ಬೇಕು ಹೋಗ್ಬೇಕು ಅಂತಿದ್ದೆ, ಆಯ್ತಿರ್ಲಿಲ್ಲ ಬರೋಕ್ಕೆ. ಇವಾಗೇನೋ ವೆಹಿಕಲ್ಸ್ ತಗೋಬೇಕು ಅನ್ನೋದಕ್ಕೆ ನಮ್ಮ ಮನೆಯವರು ಆಲೆ ವ್ಯಾಪಾರನೇ ಮಾಡವ್ರೆ, ಆದ್ರೂ ತಾಳಿ ಅವ್ರನ್ನ ಕೇಳ್ಬಿಟ್ಟು ತಗೊಳ್ಳೋಣ, ಕೇಳ್ಕೊಂಡು ಬರ್ತೀನಿ, ಅವ್ರು ಹ್ಞೂ ಅಂದರೆ ತಗೊಳ್ಳೋಣ, ಇಲ್ಲಾಂದರೆ ಬೇಡ ಅಂತ. ಹ್ಞೂ ಅಷ್ಟು ನಂಬಿಕೆ ನನಗೆ, ಅಷ್ಟು ಪವಾಡನೇ ಐತೆ ಈ ದೇವರಲ್ಲಿ. ನನ್ಗೆ ಖುಷಿ ಬರೋಕ್ಕೂ ಈ ದೇವಸ್ಥಾನಕ್ಕೆ ಬರೋದೇ ಒಂದು ಖುಷಿ ನನಗೆ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಬಂದು ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರದಲ್ಲಿ ಏನಪ್ಪ ಅಂದರೆ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಕಾವಡೆ ಶಾಸ್ತ್ರನ ಮನುಷ್ಯ ಭಕ್ತರೇ ಸ್ವತಃ ತಾವೇ ಕಾವಡೆ ಹಾಕಿ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಇದು ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ. ಎಲ್ಲ ಕಡೆ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರ್ ಬರಬೇಡಿ. ನಂಬಿಕೆ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲ ಕಡೆ ಎಲ್ಲ ದೇವರಿಗೂ ಕೂಡ ವಿಶೇಷವಾಗಿ ಅಲಂಕಾರ, ವಿಶೇಷವಾಗಿ ಅಭಿಷೇಕ ಇರುತ್ತೆ. ರಕ್ಷಾಬಂಧನ ಹಾಗೂ ಮತ್ತು ಹುಣ್ಣಿಮೆ ಎರಡೂ ಒಂದೇ ದಿನ ಇರೋದ್ರಿಂದ ನಮ್ಮಲ್ಲಿ ಬಂಧು ಬಾಂಧವರಿಗೆ ಅಂದರೆ ಅಣ್ಣ ತಂಗಿಯವರು ರಾಖಿ ಕಟ್ಟುವಂಥ ಹಬ್ಬ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಆ ತಾಯಿ ಜಗನ್ಮಾತೆ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ನಾಳೆ ಹುಣ್ಣಿಮೆ ಪ್ರಯುಕ್ತ ಪ್ರತಿಯೊಬ್ಬರು ಕೂಡ ವಿಜಯಕಾಳಿ ಅಮ್ಮನವ್ರದ್ದು ಅಭಿಷೇಕ ಮಾಡಿದ್ದು ತೀರ್ಥ ಮತ್ತು ಪ್ರತ್ಯಂಗಿ ಹೋಮ ಇರುತ್ತೆ. ವಿಶೇಷವಾಗಿ ಅನುಕೂಲ ಆಗ್ತದೆ. ಪ್ರತಿಯೊಬ್ಬರು ಕೂಡ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಅಮ್ಮನವ್ರ ವಾಗ್ದಾನ ಬಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಭಾನುವಾರ ದಿನ ಇರುತ್ತೆ. ನಾಲ್ಕು ಜನ ಭಕ್ತರು ಒತ್ತಿರುವಂಥದ್ದು ಸ್ವತಃ ತಾವೇ ನಿಂತು ಕೇಳುವಂಥದ್ದು. ವಾಗ್ದಾನದಲ್ಲಿ ಏನು ವಿಶೇಷ ಅಂದರೆ ಆಗುತ್ತೆ. ಕೆಲವರು ಎಡಕ್ಕೆ ಹೋಗ್ಬೇಕು ಅಂದ್ರೆ ಎಡಕ್ಕೆ ಹೋಗುತ್ತೆ, ಕೆಲವರಿಗೆ ಬಲಕ್ಕೆ ಹೋಗ್ಬೇಕು ಅಂದ್ರೆ ಬಲಕ್ಕೆ ಹೋಗ್ತತೆ. ನಂಬಿಕೆ ಇಟ್ಟು ಬನ್ನಿ. ಯಾ ವಾಗ್ದಾನ ಕೇಳೋದು ಏನು ವಿಶೇಷ ಅಂದರೆ ಮನಸಾ ಇಚ್ಛೆ ಏನಾಗುತ್ತೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಕೇಳಿದ್ರೆ ಅದು ಖಂಡಿತ ಫಲ ಸಿಗುತ್ತೆ. ಬಸ್ ಮಾರ್ಗ ಬಂದು ಬೆಂಗಳೂರು ಮತ್ತು ಮಂಡ್ಯ, ಮದ್ದೂರು ಆ ಕಡೆಯಿಂದ ಬರುವಂಥ ಭಕ್ತರಿಗೆ ಮ ಪಾಂಡವಪುರದಿಂದ ಆರು ಕಿಲೋಮೀಟ್ರ್ ಆಗ್ತತೆ. ಈ ಕಡೆ ಹಾಸನ ಮತ್ತು ಶಿವಮೊಗ್ಗ ಬರುವಂಥವ್ರು ಚಿನಕುರಳಿ ಮಧ್ಯದಲ್ಲಿ ಇಟ್ಕೋಬೇಕು. ಚಿನಕುರುಳಿಯಿಂದ ಆರು ಕಿಲೋಮೀಟ್ರ್ ಆಗ್ತತೆ. ಮೇಯ್ನ್ ರೋಡಲ್ಲೇ ಇದೆ. ಪ್ರತಿ ಮಂಗಳವಾರ, ಶುಕ್ರವಾರ, ಸೋಮವಾರ, ಶನಿವಾರ ಇವು ನಾಲ್ಕು ದಿನ ಕಾವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಅಂಜನಾ ಶಾಸ್ತ್ರ ಇರುತ್ತೆ. ಸಮಯ ಬಂದು ಮಾರ್ನಿಂಗ್ ಏಳು ಗಂಟೆಯಿಂದ ಒಂದು ಗಂಟೆವರೆಗೆ ಇರುತ್ತೆ. ಆ ಒಂದು ಗಂಟೆ ಒಳಗಡೆ ಬರಬೇಕು.
ಈ ದೇವಸ್ಥಾನದಲ್ಲಿ ನಾನು ತುಂಬ ಸಲ ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಏನಿರ್ಬೋದು ಅಂತ ಗೊತ್ತಿರಲಿಲ್ಲ, ಡೌಟಲ್ಲೇ ಇದ್ದೆ. ಆಮೇಲೆ ಒಂದೆರಡು ತಿಂಗಳಾದ್ಮೇಲೆ ನೋಡ್ತಾ ನೋಡ್ತಾ ಆಮೇಲೆ ಇಲ್ಲಿ ಬಂದೆ. ಇಲ್ಲಿ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಅರ್ಶಿನ ನೀರೆಲ್ಲ ಹಾಕ್ತಾರೆ. ನನಗೆ ಇನ್ನೂ ಮ್ಯಾರೇಜ್ ಆಗಿಲ್ಲ, ಅದರಿಂದನೇ ಅರ್ಶಿನ ನೀರು ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೆ. ಪರವಾಗಿಲ್ಲ, ಈಗ ಅಲ್ಲಿಂದ ಹೋದ್ಮೇಲೆ ತುಂಬ ಎಷ್ಟೋ ಫೈನಾನ್ಸಲ್ಲೇ ಆಗಲಿ ಮತ್ತೊಂದಾಗಲಿ ಪರ್ಸನಲ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಶಕ್ತಿ ದೇವತೆ ನನಗೆ ಅನುಭವ ಆಗಿದೆ. ಹ್ಞೂ ಇಲ್ಲಿಂದ ಹೋದ್ಮೇಲೆ ತುಂಬ ಅನುಭವ ಆಗಿದೆ. ಇಲ್ಲಿ ಬಸವಣ್ಣ ಹತ್ರನೂ ವರ ತಗೊಂಡ್ಮೇಲೆ ತುಂಬ ಅನುಭವಕ್ಕೆ ಬಂದಿದ್ದೀನಿ. ಏನೋ ಒಂದು ವಸ್ತು ಬೇಕಿತ್ತು, ಅದನ್ನು ಪಡ್ಕೊಳ್ಳೋಕೆ ಸಲುವಾಗಿ ಹಠ ಮಾಡ್ತಿದ್ದೆ, ಮಾತು ಕೊಟ್ಟು ಮೀರಿದೆ. ಇಲ್ಲಿಗೆ ಬಂದಮೇಲೆ ಅದು ಸಕ್ಸಸ್ಫುಲ್ ಆಗ್ತಿದೆ. ನಿಜ ನಿಜ ಅನ್ಸೋದು ನಿಜ, ಹಂಡ್ರೆಡ್ ಹಂಡ್ರೆಡ್ ನಿಜನೇ. ಇವಾಗ ನಾನು ಮಾತು ಕೊಟ್ಟು ತಪ್ಪಿದ್ದಕ್ಕೆ ಇವಾಗ ಬಸವಣ್ಣ ಏನು ಶಿಕ್ಷೆ ಕೊಡಬೇಕು ಕೊಟ್ಟಿದ್ದಾನೆ. ಈಗ ಮತ್ತೆ ಅದನ್ನು ಸಾಯೋವರೆಗೂ ಮಾಡಲ್ಲ ಅಂತ ಪ್ರಮಾಣ ಮಾಡಿದ್ದೀನಿ. ಅವಾಗ ಅವ್ನು ನನಗೆ ವರ ಕೊಟ್ಟಿದ್ದಾನೆ. ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗತ್ತೆ. ಪವರ್ಫುಲ್ ದೇವರು, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಆ ಬಂದು ಕಷ್ಟ ಅಂತ ಬಂದವ್ರಿಗೆ ತುಂಬಾ ಒಳ್ಳೇದಾಗಿದೆ. ನಂಬಿಕೆ ಇಡಬೇಕಷ್ಟೇ, ನಂಬಿಕೆನೇ ದೈವ. ಅದಿಲ್ಲ ಅಂದರೆ ಇಲ್ಲ. ನಂಬಿಕೆ ಇಲ್ಲ ಅಂದರೆ ಯಾರಿಗೂ ಒಳ್ಳೇದಾಗಲ್ಲ. ನಂಬಿಕೆ ಇಟ್ರೇ ಎಲ್ರಿಗೂ ಒಳ್ಳೇದಾಗುತ್ತೆ. ಅವ್ರಿಗೂ ನಾನು ನೋಡಿದ ಪ್ರಕಾರದಲ್ಲಿ ಅವ್ರೂ ಪರವಾಗಿಲ್ಲ, ಒಳ್ಳೆ ವ್ಯಕ್ತಿನೇ. ಬಂದವ್ರಿಗೆಲ್ಲ ಕಷ್ಟ ಪರಿಹಾರ ಮಾಡ್ತಾರೆ. ಈ ಭೇದ ಭಾವ ಅಂಥದ್ದು ಏನು ಮಾಡಲ್ಲ, ಎಲ್ಲರೂ ಒಂದೇ ಸಂಬಂಧದಲ್ಲಿ ನೋಡ್ತಾರೆ. ಬಂದವ್ರಿಗೆಲ್ರಿಗೂ ಇಲ್ಲಿ ಅನ್ನದಾಸೋಹ ಕೂಡ ನಡೀತದೆ. ಎಷ್ಟೇ ದೂರದಿಂದ ಬಂದರೂ ಕೂಡ ಉಳ್ಕೊಳ್ಳೋ ವ್ಯವಸ್ಥೆನೂ ಕೂಡ ಎಲ್ಲ ಚೆನ್ನಾಗಿದೆ. ಒಟ್ಟಾರೆ ಹೇಳಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬಂದರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಅದ್ರ ಬಗ್ಗೆ ಏನಿಲ್ಲ, ನಾನು ಕೂಡ ಸುಳ್ಳು ಅಂದ್ಕೊಂಡಿದ್ದೆ ಒಂದು ಟೈಮಲ್ಲಿ. ಇವತ್ತು ಕೂಡ ನಾನು ಆ ದೇವ್ರನ್ನ ನಾನೇ ಒತ್ತಿದ್ದೀನಿ. ಅದು ನಾವು ನಾವೇ ಮೂವ್ ಮಾಡಲ್ಲ, ಅದಾಗದೇ ಕರ್ಕೊಂಡು ಹೋಗ್ಬಿಡುತ್ತೆ. ನಾನು ಹಂಗೆ ಅನ್ಕೊಂಡಿದ್ದೆ, ಎಲ್ಲ ಅವರೇ ಎಳ್ಕೊಂಡು ಹೋಗ್ತಾರೆ ಅಂತ. ನನಗೆ ಅನುಭವಕ್ಕೆ ಬಂದಾಗಲೇ ಗೊತ್ತಾಗಿದ್ದು. ನನಗೂ ಅದೇ ಡೌಟ್ ಇತ್ತು, ನಾನು ಕೂಡ ಅನುಭವಕ್ಕೆ ಬಂದಾಗಲೇ ಗೊತ್ತಾಗಿದ್ದು. ಅದು ನಮ್ಮನ್ನೇ ಅದು ಎಳ್ಕೊಂಡು ಹೋಗುತ್ತೆ ದೇವರು.
ಮೂರು ಸಲ ಎತ್ತಿದ್ದೀನಿ, ನಾನೇ ಮೂವ್ ಮಾಡಲಿಲ್ಲ, ಅದಾಗದೇ ಎಳ್ಕೊಂಡೋಯ್ತು. ಶಕ್ತಿ ಇದೆ, ನಮ್ದವ್ರಿಗೆ ದೈವ. ಬೇರೆ ಭಕ್ತಾದಿಗಳಿಗೆ ಹೇಳ್ಬೇಕು ಅಂದರೆ ಅವರ ನಂಬಿಕೆ ಮೇಲೆ ಬರ್ತಾರೆ, ಇಷ್ಟಾರ್ಥಗಳೆಲ್ಲ ನೆರವೇರಿದ ಮೇಲೆ ಅವ್ರು ಏನು ಮಾಡಬೇಕು ಅದೆಲ್ಲ ಮಾಡ್ತಾರೆ. ಇಲ್ಲಿ ಕಷ್ಟ ಅಂತ ಬಂದವ್ರಿಗೆ ವಿಜಯ ಕಾಳಿ ಅಮ್ಮ ಒಳ್ಳೇದು ಮಾಡಲಿ, ಮಾಡ್ತಿದ್ದಾಳೆ ಅಮ್ಮ. ಎಲ್ಲರ ಲೈಫಲ್ಲೂ ಒಳ್ಳೇದಾಗಲಿ, ನನಗೂ ಕೂಡ ಒಳ್ಳೇದಾಗ್ತಿದೆ.
ಜಯಮಾಲ ಅಂತ ಮೈಸೂರಿಂದ ಬಂದಿದ್ದೀವಿ. ಮೊಬೈಲಲ್ಲಿ ನೋಡಿ ನಾವು ಬಂದಿರೋದು. ಮನೆಗೆ ಒಳ್ಳೇದಾಗ್ಲಿ ಒಯ್ ಆಗಲಿ ಅಂತ ಹೇಳಿದರು, ಅದಕ್ಕೆ ನಾವೂ ಒಳ್ಳೇದಾಗಲಿ ಅಂತ ಬಂದಿದ್ದೀವಿ. ಇಲ್ಲಿ ಕುಡಿಯೋರಿಗೆ ಬಿಡಿಸೋದು ಇದೆ ಬಸವಣ್ಣಂದು, ಇದರಿಂದ ಒಳ್ಳೇದಾಗಲಿ ಅಂತಲೇ ನಾವು ಮೊಬೈಲಲ್ಲಿ ನೋಡಿ ಬಂದಿರೋದು. ಚೆನ್ನಾಗಿದೆ, ಒಳ್ಳೇದಾಗಿದೆ ಅನಿಸುತ್ತೆ, ಅದಕ್ಕೆ ನಾವು ಬಂದಿರೋದು. ನಮಗೂ ಮದುವೆ ಆಗಬೇಕು ಅಂತ ನಮ್ಮ ತಮ್ಮಂಗೆ ಯಾರೋ ಹೇಳಿದ್ರು, ಮೊಬೈಲ್ನಲ್ಲಿ ನೋಡಿ ನಾವು ಬಂದಿರೋದು. ಒಳ್ಳೇದಾದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬಂದಿರೋದು. ಆ ಕೇಳಿದ್ವಿ, ಹಾಂ ಹೇಳಿದ್ರು ಇನ್ನು ಮೂರು ವಾರ ಬರಬೇಕು ಅಂತ ಹೇಳಿದ್ದಾರೆ. ಮತ್ತು ಎಲ್ಲ ನಿಂಬೆಹಣ್ಣು ಅದೆಲ್ಲ ಕೊಟ್ಟಿದ್ದಾರೆ, ಒಳ್ಳೇದಾಗುತ್ತೆ ಅಂತ ಮೂರು ಸಾರಿ ಬನ್ನಿ ಬನ್ನಿ ಅಂತ ಹೇಳಿದ್ದಾರೆ. ಅವರೆಲ್ಲ ನೋಡಿ ತಾನೇ ನಾವು ಬಂದಿರೋದು. ಮೊಬೈಲಲ್ಲಿ ನೋಡಿದ್ವಿ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು, ನಮಗೂ ಒಳ್ಳೇದಾಗಲಿ ಅಂತಲೇ ನಾವು ಬಂದಿರೋದು. ಇದೇ ಅದೇನೇ ಮೊಬೈಲಲ್ಲಿ ನೋಡಿ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಮೊಬೈಲಲ್ಲಿ ನೋಡಿ ಎಲ್ಲ ನಾವು ಒಳ್ಳೇದಾಗಲಿ ಅಂತಲೇ ನಾವು ಬಂದಿರೋದು. ಅಯ್ಯಪ್ಪ, ನಾವು ಇನ್ನೂ ಎರಡು ವಾರ ಬರ್ತೀವಿ. ಹಾಂ, ನಮ್ಗೆ ಒಳ್ಳೇದಾಗಬೇಕು ಅಂದರೂ ಬರಬೇಕು. ನಮ್ಮ ತಮ್ಮ, ನಮ್ಮ ತಾಯಿ, ತಂದೆ, ನನ್ನ ಮಗಳು ಬಂದಿದ್ದೀವಿ. ಇನ್ನೂ ಮೂರು ವಾರ ಬರ್ತೀವಿ.